ಇಡೀ ರಾಜ್ಯದಲ್ಲಿ ಇರೋಂಥ ಎಲ್ಲ ರೈತ ಪರ ಹೋರಾಟಗಾರರು, ರೈತರು ಬೆಳಗಾವಿ ಜಿಲ್ಲೆಗೆ ಬಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಬೇಕಾಗತ್ತೆ ಅಂಥೇಳಿ ಅಲ್ಲಿ ಇರೋಂಥ ಫ್ಯಾಕ್ಟ್ರಿ ಮಾಲೀಕರಿಗೆ, ಆಮೇಲೆ ಅಲ್ಲಿ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ನೀವು ಇದು ಎಚ್ಚರಿಕೆ ಅಂತ ಅನ್ಕೊಳ್ರಿ, ಇಲ್ಲ ರೈತರ ಪರವಾಗಿ ಒಂದು ಮನವಿ ಅಂತ ಅನ್ಕೊಳ್ರಿ. ಅದು ಒಂದು ನಿಖರವಾಗಿ ಒಂದು ಬೆಲೆನ ನೀವು ಘೋಷಣೆ ಮಾಡಬೇಕು ಆದಷ್ಟು ಬೇಗ. ಇಲ್ಲ ಅಂತಪ್ಪ ಅಂದರೆ ದೊಡ್ಡ ಮಟ್ಟಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟ ಮಾಡಬೇಕಾಗತ್ತೆ ಅಂಥೇಳಿ ಸರ್ಕಾರಕ್ಕೆ ಮತ್ತು ಅಲ್ಲಿರೋಂಥ ಸಚಿವರಿಗೆ, ಫ್ಯಾಕ್ಟ್ರಿ ಓನರ್ಸ್ಗಳಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.
ದಯವಿಟ್ಟು ಲಕ್ಷ್ಯ ಕೊಟ್ಟು ಕೇಳ್ರಿ. ಯಾಕಂದ್ರೆ ಏನಾಗ್ತಾ ಇದಾವ ಅಂದ್ರೆ ಪ್ರತಿ ಒಂದು ಫ್ಯಾಕ್ಟ್ರಿದವರು ನಮ್ಗೆ ತೂಕದಲ್ಲಿ ಮೋಸ, ಏನ ನಮ್ಗೆ ಬೆಲೆ ಕೊಡುವುದಲ್ಲಿ ಮೋಸ, ಅನೇಕ ರೀತಿ ನಮ್ಗೆ ಮೋಸ ಗುರು ಮಾಡ್ತಾ ಇದ್ದಾರೆ. ಅದ್ರ ಸಂಬಂಧ ದಯವಿಟ್ಟು ಯಾರು ಯಾರು ಸುಧಾ ರೈತರ ಆತಂಕ ಇದು ಆಗ್ಬ್ಯಾಡ್ರಿ. ನಿಮ್ಮ ಕಬ್ಬ ಅವ್ರು 100ಕ್ಕೆ 100 ಎಲ್ಲಾ ರೀತಿ ಒಳಗೆ ನಿಮ್ಮ ಕಬ್ಬು ಒಯ್ತಾರ. 15 ದಿವಸ ಲೇಟ್ ಆಗ್ಬಹುದು. ಅಂದ್ರೆ ನಿಮ್ಗೆ 5,000 ರೇಟ್ ಬೇಕಾದ್ರೆ ಪ್ರತಿಯೊಬ್ಬ ರೈತರ ನೀವು ಒಂದು ಒಂದು ಕಬ್ಬು ಕಟಾವು ಮಾಡಬಾರ್ದು. ಫ್ಯಾಕ್ಟ್ರಿದವ್ರ ಜೋಡಿ ಮೀಟಿಂಗ್ ಮಾಡಿ ನಾವು ಎಲ್ಲರೂ ಎಷ್ಟು ರಾಜ್ಯಾಧ್ಯಕ್ಷ ಇದೀವಿ ಈ ಕರ್ನಾಟಕ ಒಳಗ, ದೇಶ ಏನು ಏನು ಇಲ್ಲ ಅಂದ್ರೆ ನಾವು 21 ರಾಜ್ಯಾಧ್ಯಕ್ಷ, ಅನೇಕ ಸಂಘಟನೆಯಿಂದ ರೈತ ಸಂಘಟನೆಯಿಂದ ರಾಜ್ಯಾಧ್ಯಕ್ಷ ಇದು. ಬೆಳಗಾವಿ ಒಳಗೆ ನಾಳೆಗೆ ಮೀಟಿಂಗ್ ಐತಿ 30ನೇ ತಾರೀಕು. ಮೊನ್ನೆ ಪ್ರತಿಯೊಂದು ಜಿಲ್ಲೆ ಒಳಗೆ ಮೀಟಿಂಗ್ ಮಾಡಿಸ್ಕೇಸಿ ಪ್ರತಿಯೊಂದು ರಾಜ್ಯಾಧ್ಯಕ್ಷಗಳು, ಪ್ರತಿಯೊಂದು ಜಿಲ್ಲೆ ರಾಜ್ಯಾಧ್ಯಕ್ಷಗಳು, ಜಿಲ್ಲಾಧ್ಯಕ್ಷಗಳು ಎಲ್ಲರೂ ಸೇರಿ ದೊಡ್ಡ ಉಗ್ರಾಗಿ ಹೋರಾಟ ಮಾಡಿ ಮಹಾರಾಷ್ಟ್ರ ಮಾದರಿ ಒಳಗೆ ಏನು ಕಬ್ಬಗ ಈ ನೋಡ್ರಿ, ನಮ್ದು ದೇಶ ನಮ್ಮ ಕರ್ನಾಟಕ ಬೇರೆ ಇಲ್ಲ, ಮಹಾರಾಷ್ಟ್ರ ಬೇರೆ ಇಲ್ಲ, ಅದು ಏನು ಬೇರೆ ರಾಜ್ಯ ಅಮೆರಿಕ ಒಳಗಿಲ್ಲ, ಏನಪ್ಪ ಪಾಕಿಸ್ತಾನ ದೇಶ ಒಳಗಿಲ್ಲ, ಇರುವುದೇ ಕರ್ನಾಟಕ. ನಮ್ಮ ಇಲ್ಲಿಂದ ಏನಿಲ್ಲ ಅಂದ್ರೆ ಅಮಾಮ ಬೆಂಗಳೂರದಿಂದ ಏನ 500 ಕಿಲೋಮೀಟರ್ ಐತಿ. ಅದು ಆ ರಾಜ್ಯ ಒಂದ್ ಬೇರೆ ಕೊಡ್ತಾರ, ಇದು ನಮ್ಮ ದೇಶ ಭಾರತ ದೇಶ ಒಳಗೆ ಇರುದಿಲ್ಲ. ಏನ ಅಲ್ಲಿ ಹೋದ್ರ ನಾಗ್ಪುರ ಒಳಗೆ ಒಂದ್ ಕೊಡ್ತಾರ, ಏನ ಇಲ್ಲಿ ಮುಂಬೈ ಒಳಗೆ ಒಂದ್ ರೇಟ್ ಕೊಡ್ತಾರ, ಅನೇಕ ಬೇರೆ ಬೇರೆ ಊರಿಗೆ ಒಂದೊಂದು ರೇಟ್ ಕೊಡೋಕ್ಕಿಂತ ಮೊದಲೇ ಅದು ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರ ಮೇಲೆ ಹಾಕೋದು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಹಾಕೋದು. ಅದರದಿಂದ ರೈತರಿಗೆ ಮೋಸ ಆಗ್ತಾ ಇದ. 5,000 ಬೆಲೆ ಬೇಕೇ ಆದ್ರ ನೀವು ದಯವಿಟ್ಟು ಯಾರು ಸುಧಾ ಕಬ್ಬು ಕಟಾವು ಮಾಡಬಾರ್ದು. ಯಾರೇ ಕಮ್ಮಿ ಕೇಳಿದ್ರ, ಯಾರೇ ಮೀಟಿಂಗ್ ಒಳಗೆ ಯಾರ ರಾಜ್ಯಾಧ್ಯಕ್ಷ ಆಗಿರ್ರಿ, ಯಾಕಂದ್ರೆ ಕಬ್ಬು ನಿಮ್ದಿಲ್ಲ, ಕಬ್ಬು ಬೆಳೆಗಾರ ತುಂಬಾ ಕಷ್ಟಪಟ್ಟು ಇವತ್ತು ಕಬ್ಬು ಬೆಳೆಸ್ತಾ ಇದಾರ. 3,500 ಆಗ್ಲಿ 4,000 ಆಗ್ಲಿ ಏನು ಕೇಳಬೇಡ್ರಿ, 5,000 ಬೆಲೆ ಆಗ್ಲೇಬೇಕಂತ ಕೇಸಿ ಕುತ್ಕೋರಿ. 5,000 ಬೆಲೆ ಒಳಗೆ ಒಂದೇ ಒಂದ್ ರೂಪಾಯಿ ನಾವು ಕಮ್ಮಿ ತಗೊಳ್ಳೋರು ಇಲ್ಲ. ಅನೇಕ ಫ್ಯಾಕ್ಟ್ರಿಗಳು ಮುತ್ಕಿ ಹಾಕ ಅನೇಕ ಲೀಡರ್ಗಳು ರೆಡಿ ಆಗ್ಯಾರ. ಇವತ್ತು ನಮ್ಮ ಪಯಾದಣ ಆಗ್ಬಹುದು, ನಮ್ಮ ಹುಲ್ಗಪ್ಪಣ್ಣ ಅವರು ಆಗ್ಬಹುದು, ನಮ್ಮ ಖಾದ್ರಿ ಮಾಮ ಅವರು ಆಗ್ಬಹುದು, ಅನೇಕ ರಾಜ್ಯಾಧ್ಯಕ್ಷಗಳು ಇವತ್ತು ಏನಪ್ಪಾ ಅಂದ್ರೆ ನಮ್ಮ ರೈತರಿಗ ಏನ್ರೇ ಮಾಡ 5,000 ಬೆಲೆ ಫಿಕ್ಸ್ ಮಾಡ್ಬೇಕಂತ ಕೇಸಿ ಎಲ್ಲಾರು ಸೇರಿ ನಾವು ಇವತ್ತು ಇದು ಮಾಡ್ತಾ ಇದೀವಿ. ಜೈ ಜವಾನ್, ಜೈ ಕಿಸಾನ್.
ವಿಜಯನಗರ ಜಿಲ್ಲಾ ಹೊಸಪೇಟೆ ಕ್ಷೇತ್ರದಲ್ಲಿ ಬಿಜಾಪುರದಿಂದ ಬಂದಂಥ ಚಾವನ್ ಸರ್ ಅವರಿಗೆ ವಂದಿಸುತ್ತಾ, ಆಮೇಲೆ ಮೈಸೂರು ಭಾಗದಿಂದ ಬಂದಂಥ ನಮ್ಮ ಫಯಜ್ ರಾಜ ಯುವ ಘಟಕದ ಅಧ್ಯಕ್ಷರಾದಂಥ ಅವ್ರಿಗೆ ವಂದಿಸುತ್ತಾ, ಇನ್ನು ಉಳಿದ ಎಲ್ಲ ನಮ್ಮ ಖಾದ್ರಿಯವರು ರಾಜ್ಯಾಧ್ಯಕ್ಷರಾದಂಥ ಅವ್ರಿಗೆ ವಂದಿಸುತ್ತಾ, ಇನ್ನು ಎಲ್ಲ ನನ್ನ ರೈತ ಬಳಗ ಇವತ್ತು ಒಂದು ಒಂದು ಒಳ್ಳೆಯ ಒಂದು ಗುರುತಕ್ಕೆ ಬಂದಂಥ ಒಂದು ಸಂದರ್ಭ ನಮಗೆ ಮಾತಾಡೋಕ್ಕೆ ಅವಕಾಶ ಆಗಿದೆ. ಕಾರಣ ಏನಪ್ಪ ಅಂದರೆ, ನಮ್ಮ ತಂಗಿ ಮಗಳಾದಂಥ ರತ್ನಮ್ಮರು ಮದುವೆಗೆ ಬಂದಿದ್ದರು. ಆ ಕಾರಣದಿಂದ ಇವತ್ತು ರೈತರ ಕಷ್ಟ ಕೂಡ ಇವರೆಲ್ಲ ಅರ್ಥಕೊಂಡು ಇವತ್ತು ನಮ್ಮ ಒಂದು ರೈತರಿಗೆ ಏನು ಸಿಗಬೇಕು, ಏನು ಸಿಕ್ಕಿಲ್ಲ, ಯಾಕೆ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ನಾನು ಒಂದೆರಡು ಮಾತು ಹೇಳ್ಬೇಕಾಗಿದೆ. ದಯಮಾಡಿ ನಮ್ಮ ರೈತರು ಫಸ್ಟು ಅರ್ಥಬೇಕಾಗಿದೆ. ಇವತ್ತು ವರ್ಷಾನುಗಟ್ಟಲೆ ನಾವು ಬೆಳೆಸಿ ಇವತ್ತು 21 ಜಿಲ್ಲೆಗಳಿಂದ ರಾಜ್ಯಾಧ್ಯಕ್ಷರು ಸೇರಿ ಇವತ್ತು ಎಲ್ಲ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಇವತ್ತು ಬೆಳಗಾವಿ ಅಧಿವೇಶನದಾಗ ಹೋಗ್ತಾ ಇದ್ದೀವಿ. ಫ್ರೀಡಮ್ ಪಾರ್ಕ್ನಲ್ಲಿ ಆ ಒಂದು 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 ಅಧಿವೇಶನದಲ್ಲಿ ಹೋಗ್ತಾ ಇದ್ದೀವಿ. ಹೋಗಿ ನಮ್ಮ ರೈತರ ಬಗ್ಗೆ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಯಾಕೆ ಇವತ್ತು ಶಿವಾನಂದ ಪಾಟೀಲ್ ಆಗಿರ್ಬೋದು, ಆಮೇಲೆ ನಮ್ಮ ಸಚಿವರಾದಂಥ ಸತ್ಯಸನ್ನರಾಗಿರ್ಬೋದು, ಇವತ್ತು ನಾವು ಕೇಳೋದಿಷ್ಟೇ, ನಾವು ಎಲ್ಲ ಹೋರಾಟಗಾರರು ಒಂದೇ. ಇವತ್ತು ರೈತರ ಪರ ಇರ್ತಕ್ಕಂಥವ್ರು, ಕಬ್ಬು ಬೆಳೆಗಾರರ ಪರ ಇರ್ತಕ್ಕಂಥವ್ರು, ದ್ರಾಕ್ಷಿ ಬೆಳೆಗಾರರ ಪರ ಇರ್ತಕ್ಕಂಥವ್ರು, ಬಾಳೆ ಬೆಳೆಗಾರರ ಪರ ಇರ್ತಕ್ಕಂಥವ್ರು. ನಮ್ಮ ಹೋರಾಟ ಎಲ್ಲಿವರೆಗೆ ಐತಂದರೆ ಕನಿಷ್ಠ ನಮಗೆ ನಿಗದಿಪಡಿಸ್ಬೇಕು. ಆ ನಿಗದಿಪಡಿಸಿದ್ರೆ ಒಬ್ಬ ರೈತ ಒಂದು 11 ತಿಂಗಳವರೆಗೆ ಕಬ್ಬು ಬೆಳಿಬೇಕಂದ್ರೆ ಅದು ಎಷ್ಟು ಕಷ್ಟಪಡ್ತಾನಂದ್ರೆ ರೈತನ ನೋವು ರೈತನೇ ಗೊತ್ತಾಗ್ತದೆ. ಆದರೆ ನಾವು ಕಟಾವು ಮಾಡಿದಂಥ ರೈತರು ಸೇರಿ ಕೊಟ್ಟಾಗ ನಿಮ್ಮ ಫ್ಯಾಕ್ಟ್ರಿನೂ ಉದ್ಧಾರ ಆಗ್ತಾ ಇದ್ದಾವೆ, ನೀವು ಉದ್ಧಾರ ಆಗ್ತಾ ಇದ್ದೀರಿ. ಅದರಿಂದ ಏನೇನು ಕೆಮಿಕಲ್ ಆಗಿ ಫ್ಯಾಕ್ಟ್ರಿಯಿಂದ ಏನೇನು ಬ್ರ್ಯಾಂಡ್ಗಳು ತಯಾರಾಗ್ತಾ ಇದ್ದಾವೆ, ಇಷ್ಟೆಲ್ಲ ಆದ್ರೂ ಕೂಡ ಒಂದು ಟನ್ ಕಬ್ಬಿಗೆ ಕನಿಷ್ಠ 25,000 ರೂಪಾಯಿ ನೀವು ಮಾಡ್ತಾ ಇದ್ದೀರಿ. 25,000 ರೂಪಾಯಿ ನೀವು ಮಾಡ್ತಾ ಇದ್ದೀರಿ. ಅದರಿಂದ ಕೆಮಿಕಲ್ ಬೇರೆ ಬೇರೆ ತಯಾರು ಮಾಡ್ತಾ ಇದ್ದೀರಿ. ಹಂಗಿರುವಾಗ ದಯಮಾಡಿ ನಮ್ಮ ರೈತರಿಗೆ 5,000 ರೂಪಾಯಿ ಕೊಡೋಕೆ ಏನ್ರಿ ರೀ? ನಾವು ದೇಶದ ಬೆನ್ನೆಲುಬು, ನಾವು ದೇಶಕ್ಕೆ ಅನ್ನ ಕೊಡ್ತಕ್ಕಂಥವ್ರು. ಈ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ನಾವು ದುಡಿದ್ಮೇಲೆ ನಿಮ್ಗೆ ಅನ್ನ ಸಿಗುತ್ತೆ ಅವರು. ಇವತ್ತು ಕಬ್ಬು ಮತ್ತು ಬಾಳೆ ಹಲವಾರು ಭತ್ತಗಳನ್ನ ಬೆಳೆಯಲಿ ಅಂದ್ರೆ ನಿಮ್ಗೆ ಊಟ ಇಲ್ಲ, ಊಟ ಇಲ್ಲ. ಹಂಗಾಗಿ ನೀವು ಕಟ್ಟಿದಂಥ ಫ್ಯಾಕ್ಟ್ರಿಯಲ್ಲಿ ಕಬ್ಬಿಣ ತಯಾರು ಮಾಡ್ಬೋದು, ಬಂಗಾರ ತಯಾರು ಮಾಡ್ಬೋದು, ಬೆಳ್ಳಿ ತಯಾರು ಮಾಡ್ಬೋದು, ಅವು ತಿನ್ನಕ್ಕೆ ಬರಲ್ಲ. ಹಿಂದೆ ಕರೋನಾ ಅನ್ನೋ ಒಂದು ಒಂದು ರೋಗ ಬಂದಾಗ ಅವಾಗ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಏನಾಗಿದೆ ನಿಮ್ಗೆ ಅರ್ಥ ಆಗಿದೆ. ದಯಮಾಡಿ ಇನ್ಮೇಲೆ ಅನ್ನ ಸತ್ತ ಯಾರೂ ಒಯ್ಯಲ್ಲ. ಇರುವಾಗಲೇ ರೈತನಿಗೆ ಸಹಕಾರ ಮಾಡಿ, ಸಹಾಯ ಮಾಡಿ, ಬಡವರ ಬಗ್ಗರನ್ನ ನೋಡಿ ಅನುಕಂಪ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸ್ನೇಹಿತರು, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಭಾಗದಲ್ಲಿರ್ತಕ್ಕಂಥ ರಾಜ್ಯಾಧ್ಯಕ್ಷರುಗಳು ಮತ್ತು ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಇವತ್ತು ನಾವು ಸುಮಾರಾಗಿ 10 ಜನ ಅನ್ಕೋಬೇಡ್ರಿ, 10,000 ಜನ ಸೇರಿಸೋಷ್ಟು ನಮ್ಮ ಕೆಪಾಸಿಟಿ ಇದೆ.
ಇವತ್ತು ಮುಂದೆ ಬಂದೇ ಬರ್ತೀವಿ, ಮಾಡೇ ಮಾಡ್ತೀವಿ. ನಿಮಗೆ ಯಾವತ್ತಿಗಾದ್ರೂ ನಿಮ್ಮ ಮನೆ ಕೂಡ ಮುತ್ತಿಗೆ ಹಾಕ್ತೀವಿ ಅಣ್ಣರೇ, ದಯಮಾಡಿ ಎಚ್ಚೆತ್ಕರಿ ಅಂತ ಹೇಳುತ್ತಾ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಮ್ಮೆಲ್ಲ ರೈತ ಮಕ್ಕಳ್ರಿ ವಂದಿಸುತ್ತಾ, ನಿಮಗೆ ಕೂಡ ನಮ್ಮ ಒಂದು ಮನೆ ಅಂದ್ಕೊಳ್ರಿ, ಆದೇಶ ಅಂದ್ಕೊಳ್ರಿ ಅಂತ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಏನ್ ಇವತ್ತಿನ ದಿನ ನಾವು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಬಂದಿದ್ದೀವಿ. ನಮ್ಮ ಮೋತಿರಾಮ್ ಚೌಹಾಣ್ ಸರು, ಖಾದ್ರಿ ಸರು, ಹುಲ್ಗಪ್ಪ ಸರು ಎಲ್ಲರೂ ಏನ್ ಮಾತಾಡಿದ್ದಾರೆ, ಇದನ್ನ ಸಚಿವರವರು ಮತ್ತೆ ಯಾರು ಮಿನಿಸ್ಟರ್ಗಳು ಇರ್ತೀರಿ ಅವ್ರು ನೇರವಾಗಿ ಎಚ್ಚರಿಕೆ ಅಂತ ತಿಳ್ಕೊಬೇಕಾಗ್ತದೆ. ಏನಕ್ಕಂತ ಹೇಳಿದ್ರೆ, ನಿಮಗೆ ನಿಜವಾಗ್ಲೂ ಮಾನ ಮರ್ಯಾದೆ ಅನ್ನೋ ಪದಕ್ಕೆ ಅರ್ಥ ಗೊತ್ತಿದ್ರೆ ನಾವೇನ್ ರೈತರು ಕೇಳ್ತಾ ಇದ್ದೀವಿ ಅದಕ್ಕೆ ಸೂಕ್ತ ಬೆಲೆ ಕೊಡ್ರಿ. ನಿಮ್ ಕೈಲಿ ಕೊಡಕ್ಕಾಗೋದಿಲ್ಲ ಅಂದ್ರೆ ಏನಕ್ಕೆ ಕೊಡಕ್ಕಾಗೋದಿಲ್ಲ ಅಂತ ತಿಳಿಸಿ ನಮ್ಮ ಎದುರುಗಡೆ ಬಂದು. ಅದೆರಡೂ ಮಾಡೋಕ್ಕಾಗಲ್ಲ ಅಂದ್ರೆ ನಿಮ್ಮಂತ ಅನಾಲಾಯಕಗಳು ಯಾರೂ ಇಲ್ಲ ಅಂತ ಈ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಕೇವಲ ಬೆಳಗಾಂದ ಹೋರಾಟ ಮಾತ್ರ ಅಲ್ಲ, ಇಡೀ ರಾಜ್ಯದ ಹೋರಾಟ. ಈ ಕೇವಲ ಬೆಳಗಾಂ ರೈತರು ಅಲ್ಲಿ ನಿಮ್ಮ ಜೊತೆ ಹೋರಾಟಕ್ಕೆ ರೆಡಿಯಾಗಿದ್ದಾರೆ. ನೀವೇನಾದ್ರು ನಾಳೆ ದಿನ ಎಚ್ಚೆತ್ಕೊಳ್ಳೋದನ್ನ ಹೋದ್ರೆ ಇಡೀ ರಾಜ್ಯದಿಂದ ದಂಗೇಳೋದು ಸತ್ಯ. ನಾವು ಯಾವ ರೀತಿ ನಿಮ್ಮ ಆಯ್ಕೆ ಮಾಡಿ ಸರ್ಕಾರ ರಚನೆ ಮಾಡೋಕ್ಕೆ ಬಹುಮತ ಕೊಟ್ಟಿದ್ದೀವೋ ಅದೇ ರೀತಿ ನೀವೇನಾದ್ರು ನಾಲಾಯಕ್ತನ, ಭ್ರಷ್ಟತನ, ರೈತ ವಿರೋಧಿತನ ತೋರಿದ್ರೆ ನಿಮ್ಮ ಕೆಳಗಡೆ ಇಳಿಸುವಂತ ಜವಾಬ್ದಾರಿನೂ ರೈತ ಸಂಘಟನೆ ಇರುತ್ತೆ. ಖಂಡಿತವಾಗ್ಲೂ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಳ್ಳಿ. ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲ್ಸೇ ಕಲಿಸ್ತೀವಿ. ನೀವು ಚುನಾವಣೆ ಬಂದಾಗ ಬಂದು ಕಾಲ್ ಬೀಳೋದಲ್ಲ, ಇವಾಗ ರೈತನಿಗೋಸ್ಕರ ಕೆಲಸ ಮಾಡ್ಬೇಕು. ಏನಾದ್ರು ಭಾಷಣ ಮಾಡ್ಬೇಕಾದ್ರೆ ಹಸಿರು ಟವಲ್ ಹಾಕೋದಲ್ಲ, ಇವಾಗ ರೈತನ ಪರವಾಗಿದ್ದೀವಿ ಅಂತ ತೋರ್ಸ್ಬೇಕು. ಆ ಯೋಗ್ಯತೆ ನಿಮ್ಗೆ ಇದೆಯಾ? ಮಾನ್ಯ ಮುಖ್ಯಮಂತ್ರಿಗಳೇ, DK Shivakumar ಅವರೇ, ಕಾಂಗ್ರೆಸ್ ಮಂತ್ರಿಗಳೇ, ನಿಮ್ಗೆ ಆ ಯೋಗ್ಯತೆ ಇದೆಯಾ? ಯೋಗ್ಯತೆ ಇದ್ರೆ ನಾಳೆ ದಿನ ಪ್ರತಿಯೊಂದು ಟನ್ಗೆ 5,000 ರೂಪಾಯಿನ ಘೋಷಣೆ ಮಾಡಿ ಉಳಿಸ್ಕೊಳ್ಳಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲ್ಸೇ ಕಲಿಸ್ತೀವಿ ಅಂತ ಈ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದೀವಿ.